ರೊಟ್ಟಿ ತಿನ್ನೋದು ಕಲೀರಿ, ರೊಟ್ಟಿ ಬಡಿಯೋದು ಕಲೀರಿ. ರೊಟ್ಟಿ ಮಾಡೋದಲ್ಲ, ರೊಟ್ಟಿ ಮಾಡೋದಂತಾರ ಅದಕ್ಕೆ ರೊಟ್ಟಿ ಬಡಿಯೋದಂತಾರ. ಯಾಕಂತ ಹೇಳ್ತೀನಿ ನಿಮ್ಗೆ. ರೊಟ್ಟಿ ಬಡಿ ಕುಂತ ರೊಟ್ಟಿ ಬಡಿಯೋ ಪೊಸಿಷನ್ ಯಾರ ತೋರಿಸ್ತೀರಿ ಸ್ವಲ್ಪ? ರೊಟ್ಟಿ ಕುಂತ ರೊಟ್ಟಿ ಬಡಿಯೋ ಅಲ್ಲ, ನಿಮ್ಮ ಸಂಬಂಧ ಹೇಳಕತ್ತೀನಿ, ಅದ್ರ ಮಹತ್ವನ ಹೇಳ್ತೀನಿ. ಯಾರಿಗಾರ ಗೊತ್ತಿದ್ರ ತೋರಿಸ್ರಿ, ಯಾರಿಗೂ ಗೊತ್ತಿಲ್ಲ ಅಂದಂಗತ್ತ. ರೊಟ್ಟಿ ಯಾರ ಬಡಿತಿರಲ್ಲ ಕೈ ಎತ್ರಿ.
ಗೊತ್ತೈತ್ರಿ, ಮಾಡ್ತಾರೆ.
ರೊಟ್ಟಿ ಯಾರು ಬಡಿಯಂಗಿಲ್ಲ, ನಾ ಎತ್ತಾಕತ್ತೀನಿ ಕೈ. ಹಿಂಗ್ ನಿಂತ ರೊಟ್ಟಿ ಬಡಿಯೋದಲ್ಲ, ಹೊಸ ಸಿಸ್ಟಮ್ ಐತಿಗೆ. ನಿಂತ ರೊಟ್ಟಿ ಮಾಡೋದಲ್ಲ, ಕುಂತ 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 ರೊಟ್ಟಿ ಮಾಡೋದು ಗೊತ್ತೈತಿ. ಭಾಳ ಮಹತ್ವ ಐತೆ ಹೇಳೋದೀಗ. ಭಾಳ ಒಬ್ರು ದಯಮಾಡಿ ದಯಮಾಡಿ ರಿಕ್ವೆಸ್ಟ್ ನಮ್ದು, ಹೆಂಗ್ ಕುಂದಿರ್ತಾರ ಅನ್ನೋ ಪೊಸಿಷನ್ ತೋರಿಸ್ಬೇಕು. ಯಾಕಂತಂದ್ರ ಅದ್ರ ಹಿಂದೆ ದೊಡ್ಡ ವಿಜ್ಞಾನ ಅಡಗೈತಿ. ನಮ್ಮ ಪೂರ್ವಜರು ಹುಚ್ಚರಲ್ಲ, ನಮ್ಮ ಪೂರ್ವಜರು ದೊಡ್ಡ ದೊಡ್ಡ ವಿಜ್ಞಾನಿಗಳಿಗಿಂತ ಶ್ರೇಷ್ಠರವ್ರು. ಜಸ್ಟ್ ಯಾರೋ ಒಂದು ಪೊಸಿಷನ್ ತೋರಿಸಿದ್ರ ನಿಮ್ಗೆ ಹೇಳ್ತೀನಿ, ಮಹಿಳೆಯರಿಗೆ ಬರುವಂತಹ ಸಮಸ್ಯೆಗಳಿಗೆ ಭಾಳ ಮಹತ್ವ ಐತಿ. ಎಲ್ಲೂ ಇಲ್ಲೂ ಎಲ್ಲೂ ಗೂಗಲ್ ಸರ್ಚ್ ಮಾಡಿದ್ರೆ ಸಿಗುದಿಲ್ಲ, ಯಾವ ವೈದ್ಯರು ಕೇಳಿದ್ರೆ ಸಿಗುದಿಲ್ಲ. ನಮ್ಮ ಹದಿನೇಳು ವರ್ಷದ ಅನುಭವದಲ್ಲಿ ನಾವು ಕಂಡುಕೊಂಡಂಥದ್ದು ಅದಕ್ಕೆ ಹೇಳಕತ್ತೀನಿ. ಯಾರೊಬ್ಬರು ತೋರಿಸ್ತೀರಿ, ನಾಚಿಕೆ ಪಟ್ಟು ಎಲ್ಲರೂ ಚಪ್ಪಾಳೆ ತಟ್ಟಿ. ಹೆಂಗ್ ಕುಂದಿರ್ತಾರ? ಕುಂದಿರ್ತಾರಲ್ಲ? ಹಿಂಗ್ ಕುಂದಿರ್ತಾರಲ್ಲ? ನೋಡ್ರಿ, ಹಿಂಗ ಕುಂದಿರ್ತಾರಲ್ಲ. ಇಲ್ಲಿ ಒಂದು ಮಣಿ ಹಾಕೊಂತಾರ, ಎರಡು ಕಾಲ ನಡಬರ್ಕ ಮಾಡುದಿಲ್ಲ, ಪಗುದಿ ಇಟ್ಕೊಂತಾರ, ಬಡಿತಾರಲ್ಲ, ಬಡಿತಾರಲ್ರಿ, ಹಿಂಗ್ ಕುಂದಿರ್ತಾರಲ್ಲ, ಹಿಂಗ್ ಕುಂದಿರ್ತಾರಲ್ಲ ಹೇಳ್ರಿ.
ನೀ ನೀ ಹೆಂಗೆ ಮಾಡ್ತೀಯ ಮನ್ಯಾಗ? ನೀ ತೋರಿಸಲ್ಲಿ, ನೀ ಹೆಂಗೆ ಮಾಡ್ತೀಯ? ಚಕಮ್ ಹಾಕೋತೇನ?
ಹೋಗ್ರಿ ಕೈ. ಗರ್ಭಾಶಯಕ್ಕೆ ಗರ್ಭಾಶಯಕ್ಕೆ ಬಹಳಷ್ಟು ಎಕ್ಸರ್ಸೈಸ್ ಸಿಗ್ತದೆ. ಗರ್ಭಾಶಯಕ್ಕೆ ರಕ್ತ ಸಂಚಾರ ಸುಧಾರಿಸ್ತದೆ, ನಿಮ್ಮ ಪಚನ ಕ್ರಿಯೆ ಸುಧಾರಿಸ್ತೈತಿ, ಬಹಳ ಮಹತ್ವ ಐತಿ, ಪಚನ ಕ್ರಿಯೆ ಸುಧಾರಿಸ್ತೈತಿ. ಸಿಸರಿನ್ ಸೆಕ್ಷನ್ ಆಗುವಂತಹ ಸಂದರ್ಭಗಳನ್ನ ತೊಂಬತ್ತು ಪ್ರತಿಶತ ಕಡಿಮೆ ಮಾಡತೈತಿ ಆ ಪೊಸಿಷನ್ದಾಗ ಕುಂತು ರೊಟ್ಟಿ ಮಾಡುವಂಥದ್ದು. ಇನ್ನೂ ಬಹಳಷ್ಟು ಮಹತ್ವಪ್ಪ ಅಂತಂದ್ರೆ ಅಂಗಾಂಗಗಳ ಕೇಂದ್ರ ಬಿಂದು, ಹಾರ್ಟು, ಲಿವರು, ಕಿಡ್ನೀಸು ಎಲ್ಲದರ ಸೆಂಟರ್ಸ್, ಸ್ಟಿಮ್ಯುಲೇಟಿಂಗ್ ಸೆಂಟರ್ಸ್, ಅವುಗಳನ್ನ ಜಾಗೃತಗೊಳಿಸುವಂತಹ ಕೇಂದ್ರ ನಮ್ಮ ಕೈಯಲ್ಲಿ ಇರ್ತೈತಿ. ಅದಕ್ಕೆ ರೊಟ್ಟಿ ಬಡಿಯೋದ್ರಿಂದ ಅವು ಎಲ್ಲವೂ ಜಾಗೃತ ಆಗ್ತಾವ. ಆ ಪೊಸಿಷನ್ದಾಗ ಕುಂತು ನೀವು ರೊಟ್ಟಿ ಏನಾರ ಬಡದ್ರಪ್ಪ ಅಂತಂದ್ರ ನಿಮ್ಮ ಶರೀರದಲ್ಲಿರ್ತಕ್ಕಂತಹ ಪ್ರತಿಯೊಂದು ಅಂಗಾಂಗಗಳು ಜಾಗೃತಗೊಳ್ತಾವ. ಜಾಗೃತಗೊಳ್ಳುವುದರಿಂದ ಅವರಲ್ಲಿರ್ತಕ್ಕಂತಹ ರೋಗ ನಿರೋಧಕ ಶಕ್ತಿ ಹೆಚ್ಚಾಕೈತಿ. ರೋಗ.